ಬೇಟಿ ಬಚಾವೋ ಬೇಟಿ ಪಡಾವೋ ಮಹತ್ವದ ಯೋಜನೆ: ದಾಂಡೇಲಿಯಲ್ಲಿ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್. ಹೆಣ್ಣು ಮಕ್ಕಳ ರಕ್ಷಣೆ ಮತ್ತು ಅವರನ್ನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ತರುವ ಮಹತ್ವದ ಆಶಯದೊಂದಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಭಾರತ ಸರ್ಕಾರ ಪ್ರಾರಂಭಿಸಿರುವ ಮಹತ್ವದ ಯೋಜನೆಯಾಗಿದೆ ಎಂದು ದಾಂಡೇಲಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್ ಅವರು ಹೇಳಿದರು. ಅವರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕಾರವಾರ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರವಾರ, ತಾಲೂಕು ಕಾನೂನು ಸೇವಾ ಸಮಿತಿ ದಾಂಡೇಲಿ, ನ್ಯಾಯವಾದಿಗಳ ಸಂಘ ದಾಂಡೇಲಿ, ಶಿಶು ಅಭಿವೃದ್ಧಿ ಯೋಜನೆ ಹಳಿಯಾಳ ಇವರ ಸಂಯುಕ್ತ ಆಶ್ರಯದಡಿ ದಾಂಡೇಲಿಯ ಜನತಾ ವಿದ್ಯಾಲಯದ ಸಭಾಭವನದಲ್ಲಿ ಇಂದು ಶನಿವಾರ ಮಧ್ಯಾಹ್ನ 3:30 ಗಂಟೆಗೆ ಹಮ್ಮಿಕೊಂಡಿದ್ದ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದಲ್ಲಿ ಋತುಸ್ರಾವ ಹಾಗೂ ಮುಟ್ಟಿನ ನೈರ್ಮಲ್ಯ, ರಕ್ತಹೀನತೆಯ ದುಷ್ಪರಿಣಾಮಗಳು ಮತ್ತು ಲೈಂಗಿಕ ಶಿಕ್ಷಣದ ಕುರಿತು ಸಮುದಾಯ ಆಧಾರಿತ ಕಾರ್ಯಕ್ರಮ ಹಾಗೂ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಲಿಂಗಾನುಪಾತದ ಅಂತರವನ್ನು ಕಡಿಮೆ ಮಾಡುವುದು, ಮಹಿಳಾ ಸಬಲೀಕರಣವನ್ನು ಉತ್ತೇಜಿಸುವುದು ಮತ್ತು ಲಿಂಗ ಅಸಮಾನತೆಯನ್ನು ತೆಗೆದುಹಾಕುವ ಉದ್ದೇಶದಿಂದ ಭಾರತ ಸರ್ಕಾರ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯನ್ನು ಜಾರಿ ಮಾಡಿದೆ. ಈ ಮೂಲಕ ಹೆಣ್ಣು ಮಗುವಿಗೆ ಶಿಕ್ಷಣ ಒದಗಿಸಲು ಮತ್ತು ಸಮಾಜದಲ್ಲಿ ಅವರ ಭಾಗವಹಿಸುವಿಕೆಯನ್ನು ಹೆಚ್ಚಿಸಲು ಪ್ರಯತ್ನಿಸಲಾಗುತ್ತಿದೆ. ಹೆಣ್ಣು ಮಕ್ಕಳ ಮೇಲಿನ ತಾರತಮ್ಯವನ್ನು ತೊಡೆದುಹಾಕುವುದು ಮತ್ತು ಅವರ ಬಗ್ಗೆ ಜನರಲ್ಲಿ ನಕಾರಾತ್ಮಕ ಮನೋಭಾವವನ್ನು ಬದಲಾಯಿಸುವುದು ಈ ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷರಾದ ಎಚ್.ಎಸ್. ಕುಲಕರ್ಣಿ ಅವರು, ಹೆಣ್ಣು ಮಗುವಿಗೆ ಶಿಕ್ಷಣ ಒದಗಿಸಲು ಮತ್ತು ಸಮಾಜದಲ್ಲಿ ಅವರ ಭಾಗವಹಿಸುವಿಕೆಯನ್ನು ಹೆಚ್ಚಿಸಲು ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮ ಪರಿಣಾಮಕಾರಿಯಾಗಿದೆ ಎಂದರು. ಹಿರಿಯ ನ್ಯಾಯವಾದಿ ಎಂ.ಸಿ. ಹೆಗಡೆ ಅವರು ಮಾತನಾಡಿ, ಸುಕನ್ಯಾ ಯೋಜನೆಯ ಮೂಲಕ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಬ್ಯಾಂಕಿನಲ್ಲಿ ಹಣ ಇಟ್ಟರೆ ಅವರ ಉನ್ನತ ಶಿಕ್ಷಣಕ್ಕೆ ಅನುಕೂಲವಾಗಲಿದೆ. ಕ್ಷೀಣಿಸುತ್ತಿರುವ ಹೆಣ್ಣು ಮಕ್ಕಳ ಲಿಂಗಾನುಪಾತವನ್ನು ಸುಧಾರಿಸಲು ಇದು ಪ್ರಯೋಜನಕಾರಿಯಾಗಿದೆ ಎಂದರು. ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ತ್ರಿವೇಣಿ ಅವರು ಋತುಸ್ರಾವ ಹಾಗೂ ಮುಟ್ಟಿನ ನೈರ್ಮಲ್ಯ ಮತ್ತು ರಕ್ತಹೀನತೆಯ ದುಷ್ಪರಿಣಾಮಗಳ ಬಗ್ಗೆ ವಿವರಣೆಯನ್ನು ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂ.ಬಿ. ಅರವಳ್ಳಿ ಅವರು ವಹಿಸಿದ್ದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಲಕ್ಷ್ಮೀದೇವಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಅಂಗನವಾಡಿ ಕೇಂದ್ರಗಳ ಮೇಲ್ವಿಚಾರಕಿ ಅನಸೂಯ ರೇಡೇಕರ್ ಅವರು ವಂದಿಸಿದರು. ಶಿಕ್ಷಕಿ ರಾಜೇಶ್ವರಿ ಕುಂಬಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳು, ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಸಹಾಯಕಿಯರು ಉಪಸ್ಥಿತರಿದ್ದರು.
ಶಿಶು ಭ್ರೂಣ ಹತ್ಯೆ ಅನ್ನೋದು ಇರಲಿಲ್ಲ ಅವಾಗ. ಮುಂಚೆ ಏನ್ ಮಾಡ್ತಿದ್ರು ಅಂದ್ರೆ ಜನ, ಆ ಹೆಣ್ಮಗು ಹುಟ್ಟಿದೆ ಅಂತ ಗೊತ್ತಾದ ತಕ್ಷಣ ಅದನ್ನ ಆ ಹೆಣ್ಮಗುವನ್ನ ಸಾಯಿಸೋದು. ಅಥವಾ ನಾವು ಕೇಳ್ತಿದ್ವಿ, ಆ ತಿಪ್ಪೆ ಗುಂಡೆಯಲ್ಲಿ ಅವ್ರನ್ನ ಹೆಣ್ಮಗುನ ಚೆಲ್ಲಿ ಹೋಗೋದು, ಯಾಕಂತಂದ್ರೆ ಹೆಣ್ಣವ್ರಿಗೆ ಬೇಡ ಆಗಿತ್ತು. ಆದ್ರೆ ಡೆವಲಪ್ ಆಗ್ತಾ ಆಗ್ತಾ ನಾವು ನೋಡ್ತೀವಿ, ಮೆಡಿಕಲ್ ಸೈನ್ಸ್ ಇಂಪ್ರೂವ್ ಆದಾಗೇನೆ ಅದು ಒಂದು ಭ್ರೂಣದಲ್ಲಿ ಇರ್ಬೇಕಾದ್ರೆ ಮಗು ಯಾವುದು, ಅದ್ರ ಲಿಂಗ ಯಾವುದು ಅಂತ ಅನ್ಕೊಂಡು ಕಂಡುಹಿಡಿಯುವಂತಹ ಒಂದು ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಹೋದಾಗೆ ಏನ್ ಮಾಡಿದ್ರು, ಆ ಹೆಣ್ಣನ್ನ ಅಲ್ಲಿ ಭ್ರೂಣದಲ್ಲೇ ಹತ್ಯೆ ಮಾಡುವಂತಹದ್ದು. ಹೀಗೆ ಒಂದು ಪರಿಸ್ಥಿತಿ ಬದಲಾಗ್ತಾ ಹೋಯಿತು. ಇದು ಯಾಕೆ ಆಗ್ತಾ ಇತ್ತು? ಬಹುಶಃ ಒಂದು ವರದಕ್ಷಿಣೆ. ಇನ್ನು ಹೆಣ್ಣು ಹುಟ್ಟು ಅಂತಂದ್ರೆ ಆಕೆಗೆ ಮುಂದೆ ಮದುವೆ ಮಾಡಿಸ್ಬೇಕು, ಖರ್ಚೇ ಜಾಸ್ತಿ ಅನ್ನೋದು ಒಂದು ಭಾವನೆ. ಅಥವಾ ಆಕೆಗೆ ಎಜುಕೇಶನ್ ಅನ್ನೋದು ಇರ್ಲಿಲ್ಲ. ಈಗೆಲ್ಲ ಇಷ್ಟೆಲ್ಲ ಜನ ಹೆಣ್ಮಕ್ಳು ಶಾಲೆಗೆ ಬಂದು ಕಲಿತಾ ಇದ್ದೀರಾ, ಅವಾಗ ಎಜುಕೇಶನ್ ಅನ್ನೋದು ಇರ್ತಿರ್ಲಿಲ್ಲ. ಹಾಗಾಗಿ ಏನಾಗೋದು, ಅವ್ರ ಎಜುಕೇಶನ್ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಅವ್ರ ಮುಂದೆ ಯಾವ್ದು ಉದ್ಯೋಗ ಮಾಡೋದಿಲ್ಲ. ಅವರು ಹುಟ್ಬಿಟ್ಟು ಮತ್ತೆ ಮದುವೆ ಆಗಿ ಅವ್ರ ಸಂಸಾರವನ್ನು ನಡೆಸೋದಷ್ಟೇ ಹೆಣ್ಣಿನ ಒಂದು ಕರ್ತವ್ಯ ಆಗಿತ್ತು. ಆಕೆ ದುಡ್ಡನ್ನು ಅರ್ನ್ ಮಾಡುವಂತಹ ಒಂದು ಪೊಸಿಷನ್ ಇರಲಿಲ್ಲ. ಸೊ ಹೀಗಾಗಿ ಅನೇಕ ಇಂತಹ ಕಾರಣಗಳಿಂದ ಹೆಣ್ಣು ಭ್ರೂಣ ಹತ್ಯೆ ನಾವು ಹೆಚ್ಚಿನದಾಗಿ ನೋಡ್ತಾ ಇದ್ದೀವಿ. ಇದನ್ನೆಲ್ಲ ರೆಕಗ್ನೈಸ್ ಮಾಡ್ಬಿಟ್ಟು ನಮ್ಮ ಭಾರತ ಸರ್ಕಾರ ಏನ್ ಮಾಡುತ್ತೆ, ಒಂದು ಕಾಯ್ದೆನ ತರುತ್ತೆ, ಪ್ರೀನ್ಯಾಟಲ್ ಡಯಾಗ್ನೋಸ್ಟಿಕ್ ಆಕ್ಟ್ ಅಂತ ಅನ್ಕೊಂಡು. ಅಂದ್ರೆ ಭ್ರೂಣದಲ್ಲಿ ಇರ್ಬೇಕಾದ್ರೆ ಭ್ರೂಣ ಹತ್ಯೆನ ನಿಷೇಧ ಮಾಡುವಂತಹ ಒಂದು ಕಾಯ್ದೆ. ನಾವು ಈಗೂ ಕೂಡ ನಾವು ಫಾರಿನ್ ಕಂಟ್ರೀಸ್ ಅಲ್ಲಿ ನೋಡ್ತೇವೆ, ಆ ಕಪಲ್ಸ್ ಎಲ್ಲ ಏನ ಅಂತಂದ್ರೆ ಅದು ಈಗ ನಾವು ಹೇಗೆ ಒಂದು ಸೀಮಂತ ಕಾರ್ಯಕ್ರಮ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತೇವೆ, ಅದೇ ರೀತಿಯಾಗಿ ಸೆಕ್ಸ್ ಡಿಟರ್ಮಿನೇಷನ್ ಅಂದ್ರೆ ಯಾವುದು ಅಂತ ಅನ್ಕೊಂಡು ತೋರ್ಸೋದಕ್ಕಂತಹ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತಾರೆ. ನಮ್ಮ ಭಾರತದಲ್ಲಿ ನಾವು ಯಾಕೆ ಮಾಡ್ತಾ ಇಲ್ಲ ಅಂತ? ಯಾಕೆ ಅಂತಂದ್ರೆ ಇಲ್ಲಿ ಏನಾದ್ರು ಗೊತ್ತಾಗ್ಬಿಡ್ತು ಅಂತಂದ್ರೆ, ಹೆಣ್ಣು ಅಂತ ಗೊತ್ತಾಯ್ತು ಅಂತಂದ್ರೆ ಅದನ್ನ ಡೆಫಿನೆಟ್ಲಿ ಅದನ್ನ ಕೊಲ್ತಾ ಇದ್ದಿದ್ದಂತಹ ಒಂದು ಭ್ರೂಣ ಹತ್ಯೆ ಮಾಡ್ತಾ ಇರುವಂತಹ ಪರಿಸ್ಥಿತಿ ಜಾಸ್ತಿ ಆಗಿದ್ರಿಂದ ನಮ್ಮ ಭಾರತ ಸರ್ಕಾರ ಅಂತಹ ಒಂದು ಕಾಯ್ದೆನ ತಗೊಂಡು ಬಂತು. ಅದ್ರ ಜೊತೆಗೆ ಇದು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ಒಂದು ಸ್ಕೀಮ್ ಅನ್ನು ಕೂಡ 2015ರಲ್ಲಿ ಭಾರತ ಸರ್ಕಾರದಿಂದ ಇಂಪ್ಲಿಮೆಂಟ್ ಮಾಡಲಾಗಿದೆ. ಇಂತಹ ಒಂದು ಕಾಯ್ದೆ ಹಾಗೆ ಇಂತಹ ಒಂದು ಸ್ಕೀಮ್ಸ್ಗಳೆಲ್ಲ ಬಂದಿದ್ರಿಂದ ನಾವು ಅದರದ್ದು ಎಫೆಕ್ಟ್ ಏನು ಅಂತಂದ್ರೆ ಇದೆ, ನೀವೆಲ್ಲ ಕಣ್ಮುಂದೆ ಏನಿದ್ದೀರಾ, ಇಷ್ಟೆಲ್ಲ ಜನ ಹುಡುಗಿರಿಗೆ ಏನ್ ಬರ್ತಾ ಇದ್ದಾರೆ. ಮುಂಚೆ ಶಾಲೆಗೆ ಹೆಣ್ಮಕ್ಳು ಶಾಲೆಗೆನೆ ಹೋಗ್ತಾ ಇರ್ಲಿಲ್ಲ, ಹೋದ್ರು ಕೂಡ ಎಲ್ಲೋ ಒಬ್ರು ಒಬ್ರು ಹೋಗ್ತಾ ಇದ್ರು. ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ, ಗಂಡ್ಮಕ್ಳಿಗಿಂತ ಹೆಚ್ಚಿಗೆ ಹೆಣ್ಮಕ್ಳೇ ಶಾಲೆಯಲ್ಲಿ ಮುಂದೆ ಬರ್ತಾ ಇದ್ದಾರೆ. ಸೊ ಇಂತಹ ಒಂದು ಬದಲಾವಣೆ ನಾವೀಗ ಕಾಣ್ತಾ ಇದ್ದೇವೆ. ಇನ್ನು ಏನು ಅಂತಂದ್ರೆ ನಾವು ಶಾಲೆಯಲ್ಲಿ ನೋಡ್ತಾ ಇದ್ದೇವೆ, ಹಾಗೆ ಹೆಣ್ಮಕ್ಳು ಕೂಡ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದು ಎಲ್ಲ ಈಗಾಗಲೇ ತೋರ್ಸಾಯ್ತು. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಹಾಗೆ ಹೆಣ್ಮಕ್ಳು ಯಾವುದೇ ಒಂದು ಕ್ಷೇತ್ರ ತಗೊಳ್ಳಿ, ಎಲ್ಲದರಲ್ಲೂ ಕೂಡ ಹೆಣ್ಮಕ್ಳು ತನ್ನ ಕೆಲಸನ ತೋರಿಸ್ತಾನೆ ಇದ್ದಾರೆ.